ನಮಸ್ಕಾರ ಮ್ಯಾಮ್.
ಹಾ ಬಾ ಅಮ್ಮ, ಕುತ್ಕೋ. ಏನ್ ವಿಷಯ ದಿಢೀರಂತ ಬಂದಿದ್ದೀರಾ? ಹಣ ಏನಾದ್ರೂ ಬೇಕಾಗಿತ್ತಾ?
ಇಲ್ಲ ಮ್ಯಾಮ್, ಸಂಬಳ ತಗೊಂಡೆ, ಅದಕ್ಕೆ ತಗೊಂಡಿದ್ದ ಸಾಲದಲ್ಲಿ 10,000ನಾದ್ರೂ ತೀರ್ಸೋಣ ಅಂತ ಬಂದೆ.
ಪರವಾಗಿಲ್ಲ, ನಾನೇ ನಿಮ್ಗೆ ಆರಾಮಾಗಿ ಕೊಡು ಅಂತ ಹೇಳಿದ್ನಲ್ಲ.
ಇಲ್ಲ ಮ್ಯಾಮ್, ಸಾಲನ ಎಷ್ಟು ಬೇಗ ತೀರ್ಸಕ್ಕಾಗತ್ತೋ ಅಷ್ಟು ಬೇಗ ತೀರಿಸ್ಬಿಡ್ಬೇಕು. ಅದಕ್ಕೆ ಸಂಬಳ ತಗೊಂಡ ತಕ್ಷಣ ಇಲ್ಲಿಗೆ ಬಂದ್ಬಿಟ್ಟೆ.
ಬೇಡಮ್ಮ, ಆಮೇಲೆ ಕೊಡಿ.
ಇಲ್ಲ ಮೇಡಮ್, ಈಗಲೇ ತಗೊಳ್ಳಿ.
ತಗೊಂಡ್ರೆ ಅರುಣ್ ಬೈತಾನೆ.
ಅರುಣ್ ಬೈತಾರಾ?
ಹೌದಮ್ಮ.
ಯಾಕೆ?
ಅವತ್ತು ನಾನು ಹಣ ಕೊಡಲ್ಲ ಅಂತ ಹೇಳಿದ್ದೆ ಅಲ್ವಾ? ನೀವು ಹೋದ್ಮೇಲೆ ಅರುಣ್ ಇಲ್ಲಿಗೆ ಬಂದಿದ್ದ.
ಅವ್ರು ಯಾಕೆ ಇಲ್ಲಿಗೆ ಬಂದಿದ್ದು?
ಅವ್ರಿಗೇನೋ ಹಣ ಸಮಸ್ಯೆ ಅಂತೆ, 1 ಲಕ್ಷ ಸಾಲ ಕೇಳಿದ್ರು.
ಆ 1 ಲಕ್ಷ ನಾನ್ ಕೊಡ್ತೀನಿ.
ಆಫೀಸ್ಗೆ ಸ್ವಲ್ಪ ಬಂದ್ ಹೋಗ್ತೀರಾ? ನಿನ್ ಫ್ರೆಂಡ್ಗೆ ಸಾಲ ಕೊಡೋಣ ಅಂತ ತೀರ್ಮಾನ ಮಾಡ್ದೆ, ಬಂದು ತಗೊಂಡ್ ಹೋಗಿ. ಇದ್ ತಗೊಳ್ಳಿ.
ಹೇ ಹೇ, ತುಂಬಾ thanks ಕಣೆ.
Thanks ಎಲ್ಲ ಇರ್ಲಿ, ಹಣ ಕೊಡು ಅಂತ ಅಷ್ಟೆಲ್ಲ ಬೈಡ್ಕೊಂಡಿಯಲ್ಲ, ಅವಳು ಯಾರು?
ನಾನು ಅವಳನ್ನ ಮದ್ವೆ ಆಗ್ತಾ ಇದ್ದೀನಿ.
ಏನ್ ಮ್ಯಾಮ್ ಹೇಳ್ತಿದ್ದೀರಾ?
ಅವ್ನು ಹೇಳಿದ್ದಕ್ಕೆ ನಾನು ನಿಮಗೆ ಸಾಲ ಕೊಟ್ಟಿದ್ದು. ನೀವೇನಾದ್ರೂ ಗಿಲ್ಟಿ ಫೀಲ್ ಮಾಡ್ತೀರಾ ಅಂತ ಅವ್ರು ಸಹಾಯ ಮಾಡಿದ್ದನ್ನ ನಿಮಗೆ ಹೇಳ್ಬೇಡ ಅಂತ ಹೇಳಿದ್ರು. ಆ ಥರ ಒಳ್ಳೆ ಹುಡುಗ ನಿಮಗೆ ಮದ್ವೆ ಮಾಡ್ಕೊಳಕ್ ಸಿಕ್ಕಿದ್ದು ನಿಮ್ಮ ಅದೃಷ್ಟ. ನೋಡಕ್ಕವನು ತುಂಬಾ ದಪ್ಪವಾಗಿ ಇನ್ನೋಸೆಂಟ್ ಥರ ಕಾಣಿಸ್ತಾನೆ, ಆದ್ರೆ ಅವನ್ ಮನ್ಸು ಮಗು ಥರ ಅಮ್ಮ. ಅರುಣ್ ಸಹಾಯ ಮಾಡ್ದ ಅಂತ ನಾನು ನಿಮ್ಗೆ ಹೇಳಿರೋ ವಿಷಯ ಅವನ್ಗೇನಾದ್ರೂ ಗೊತ್ತಾದ್ರೆ ನನ್ನ ಸಾಯಿಸ್ಬಿಡ್ತಾನೆ ಅವನು. ಅದಕ್ಕೆ ಅರುಣ್ ಜೊತೆ ನೀವು ಯಾವುದೇ ಕಾರಣಕ್ಕೂ ಈ ವಿಷಯವಾಗಿ ಮಾತಾಡ್ಬೇಡ.
ಅವ್ರ ಅಮ್ಮಂಗೆ ದುಡ್ಡಂದ್ರೆ ತುಂಬಾ ಹುಚ್ಚಲ್ವಾ?
ಅದು ಅವ್ರ ಅಮ್ಮ ಅಲ್ಲ, ಅವ್ರ ಚಿಕ್ಕಮ್ಮ.
ಚಿಕ್ಕಮ್ಮನಾ?
ಹೌದಮ್ಮ, ಅವರು ಅವನ್ ಚಿಕ್ಕಮ್ಮ. ಅವರಮ್ಮ ಅವನಿಗೆ 18 ವರ್ಷ ಇರುವಾಗ್ಲೇ ಒಂದು ಆಕ್ಸಿಡೆಂಟಲ್ಲಿ ತೀರ್ ಹೋದ್ರು. ಅವ್ರ ತಂದೆ ತನ್ನ ಮಗನ ಸರಿಯಾಗಿ ನೋಡ್ಕೊಳ್ಳಿ ಅಂತ ಸೆಕೆಂಡ್ ವೈಫ್ ಆಗಿ ಸುಶೀಲಾ ಅನ್ನೋರ್ನ ಮದ್ವೆ ಆದ್ರು. ಅವ್ರು ಸಂಪಾದಿಸಿರೋ ಹಣನ ವೇಸ್ಟ್ ಆಗ್ಬಾರ್ದು ಅಂತ ಯಾವಾಗ್ಲೂ ಹಣದ ಬಗ್ಗೆನೇ ಚಿಂತೆ ಮಾಡ್ತಾರೆ. ಅದಕ್ಕೆ ಶ್ರೀಮಂತರ ಮನೆಯಿಂದ ಸೊಸೆ ಮಾಡ್ಕೋಬೇಕು ಅಂತ ಅವ್ರು ಆಸೆ ಇಟ್ಕೊಂಡಿದ್ದಾರೆ. ಅರುಣ್ಗೆ ದೊಡ್ಡ ದೊಡ್ಡ ಫ್ಯಾಮ್ಲಿಯಿಂದ ಹೆಣ್ಣು ನೋಡ್ಕೊಂಡ್ ಬಂದಿದ್ದಾರೆ. ಆದ್ರೆ ಯಾಕೆ ಅಂತ ಗೊತ್ತಿಲ್ಲ, ನಿನ್ನ ನೋಡಿದ ತಕ್ಷಣ ಅರುಣು ಮತ್ತೆ ಅವರಮ್ಮ ಈ ಸಂಬಂಧನ ಒಪ್ಕೊಂಡ್ರು.
ಇಲ್ಲ, ಅರುಣ್ ಅವರಮ್ಮ ಒಪ್ಕೊಂಡಿಲ್ಲ, ಸುಮ್ಮನೆ ನಟಿಸ್ತಿದ್ದಾರೆ.
ಏನ್ sandhya ಯೋಚಿಸ್ತಾ ಇದೀಯಾ?
ಅರುಣ್ ಇಷ್ಟು ಒಳ್ಳೆಯವರಾಗಿರ್ತಾರೆ ಅಂತ ಯೋಚನೆ ಮಾಡ್ತಿದ್ದೀನಿ.
ಏನು ಯೋಚಿಸ್ಬೇಡಮ್ಮ. ಅವನ ಮದ್ವೆ ಆದ್ಮೇಲೆ ಅವನ್ ಮನೆಗೆ ನಿನ್ ಕಾಲಿಟ್ಟ ತಕ್ಷಣನೇ ನಿನ್ ಜೀವನನೇ ಬದ್ಲಾಗುತ್ತೆ.
ತುಂಬ thanks ma'am, ನಾನು ಬರ್ತೀನಿ.
sandhya, ನಾನ್ ಹೇಳ್ದೆ ಅಂತ ಅರುಣ್ ಮುಂದೆ ಕೇಳ್ಬೇಡ.
ಕೇಳಲ್ಲ ಮ್ಯಾಮ್, ಬರ್ತೀನಿ. ಬನ್ನಿ.
ಏನಮ್ಮ, ಅರುಣ್ ಬಗ್ಗೆ ನಾಲ್ಕೈದು ಜನರ ಹತ್ರ ಕೇಳಿರ್ತಿದ್ದೆ, ಅಷ್ಟ್ರಲ್ಲೇ ನೀನ್ ಫೋನ್ ಮಾಡಿ ಇಲ್ಲಿಗೆ ಬರಕ್ಕೆ ಕೇಳ್ದಲ್ಲಮ್ಮ.
ಇನ್ಮೇಲೆ ನೀವೇನು ವಿಚಾರಿಸೋದು ಬೇಡ ಅಂಕಲ್. ಅರುಣ್ ತುಂಬ ಒಳ್ಳೆಯವರು ಅಂತ ಗೊತ್ತಾಯಿತು.
ಯಾಕಮ್ಮ, ಯಾರನ್ನಾದ್ರೂ ನೀನು ವಿಚಾರಿಸಿದ್ಯಾ?
ಎಲ್ಲೂ ಕೇಳಲಿಲ್ಲ ಅಂಕಲ್. ನನಗೆ ಗೊತ್ತಿರೋ ಫಿನಾನ್ಷಿಯರ್ ಒಬ್ರು ಹೇಳಿದ್ರು.
ಓಹೋ,
ನೀವು ಹೋಗಿ ವಿಚಾರಿಸಿದ್ರಲ್ಲ, ಅವರೆಲ್ಲ ಏನ್ ಹೇಳಿದ್ರು?
ಅರುಣ್ ತುಂಬಾ ಒಳ್ಳೆ ಹುಡ್ಗನಮ್ಮ. ಅವನ ಅಪ್ಪ ಅಮ್ಮನ ಬಗ್ಗೆ ಎಲ್ಲರೂ ಒಳ್ಳೇದೇ ಮಾತಾಡ್ತಾ ಇದ್ದಾರೆ. ಇಂಥ ಒಳ್ಳೆ ಹುಡ್ಗ ಸಿಗೋದಕ್ಕೆ ಪುಣ್ಯ ಮಾಡಿರ್ಬೇಕು.
ಅವ್ರ ಅಮ್ಮನೇ ಸ್ವಲ್ಪ ಒರಟಾಗಿರ್ತಾರೆ ಅಂತ ಅನ್ಸತ್ತೆ.
ಅದೆಲ್ಲ ಸರಿ ಮಾಡೋಣ,
ಹಾಗಾದ್ರೆ ಅರುಣ್ನ ಮದ್ವೆ ಮಾಡ್ಕೋಬೋದು ಅಂತೀರಾ?
ಖಂಡಿತವಾಗ್ಲೂ ಮಾಡ್ಕೊಬೋದಮ್ಮ. ಸರಿನಮ್ಮ, ಇವಾಗ ಎಲ್ಗೋಗ್ ಬರ್ತಾ ಇದ್ಯಾ?
ಆ ಫೈನಾನ್ಷಿಯರ್ ಹತ್ರ 1 ಲಕ್ಷ ಸಾಲ ತಗೊಂಡೆ ಅಂತ ಹೇಳಿದ್ನಲ್ಲ, ಅದಕ್ಕೆ 10,000 ಕೊಟ್ಟು ಸಾಲ ತೀರ್ಸೋಣ ಅಂತ ಹೋದೆ.
ಆ,
ಅವ್ರು ಹಣ ಬೇಡ ಅಂತ ಹೇಳಿದ್ರು.
ಯಾಕಮ್ಮ,
ಯಾಕಂದ್ರೆ ನನ್ಗೆ ಹಣ ಕೊಡಕ್ ಹೇಳಿದ್ದೆ ಆ ಅರುಣ್ ಅಂತ ಹೇಳಿದ್ರು.
ಏನಮ್ಮ ಹೇಳ್ತಾ ಇದ್ಯಾ?
ಹೌದು ಅಂಕಲ್, ಅರುಣ್ ಹಣ ಕೊಟ್ಟಿದ್ದು ನನಗೆ ಗೊತ್ತಾಗೋದ್ ಬೇಡ ಅಂತ ಹೇಳಿದ್ದಾರೆ.
ನೋಡಮ್ಮ, ಇದಕ್ಕೆಲ್ಲ ಒಂದು ಒಳ್ಳೆ ಮನ್ಸಿರ್ಬೇಕು. ಆ ಊರಲ್ಲಿರೋರು ಕೂಡ ಇದನ್ನೇ ಹೇಳ್ತಾ ಇದ್ರು. ಯಾರಿಗೇನೇ ಸಹಾಯ ಬೇಕಂದ್ರೂ ಅವರೇ ಮುಂದೆ ಇರ್ತಾರಂತೆ. ಇಷ್ಟೆಲ್ಲ ಆದ್ಮೇಲೆ ಸಮಯನ ವ್ಯರ್ಥ ಮಾಡ್ಬೇಡಮ್ಮ. ಆದಷ್ಟು ಬೇಗ ಓಕೆ ಅಂದ್ಬಿಡು, ಮದ್ವೆ ಮಾಡ್ಕೋ.
ಇಲ್ಲ, ನನಗಿನ್ನೂ ಸ್ವಲ್ಪ ಟೈಮ್ ಬೇಕು.
ಯಾಕಮ್ಮ?
ಇಲ್ಲ, ತಕ್ಷಣ ಓಕೆ ಅಂದ್ರೆ ಏನಾದ್ರೂ ಅನ್ಕೊಂಡ್ಬಿಡ್ತಾರೆ ಅಂತ ನನಗೂ ಸ್ವಲ್ಪ ಯೋಚನೆ ಆಗಿದೆ.
ಅದೆಲ್ಲ ಮದ್ವೆ ಆದ್ಮೇಲೆ ಬದ್ಲಾಗತ್ತಮ್ಮ. ಸದ್ಯಕ್ಕೆ ಮದ್ವೆ ಆಗೋದನ್ನ ಮಾತ್ರ ಯೋಚನೆ ಮಾಡು.
ಅಪ್ಪ ಹತ್ರ ಇದ್ರ ಬಗ್ಗೆ ಮಾತಾಡ್ತೀನಿ.
ಈಗಾಗ್ಲೇ ಲೇಟ್ ಆಗಿದೆ, ತುಂಬ ದಿನ ಮುಂದಕ್ಕೆ ಹಾಕ್ಬೇಡಮ್ಮ.
ಸರಿ ಅಂಕಲ್, ನನ್ನ ಸ್ವಲ್ಪ ಮನೇಲಿ ಡ್ರಾಪ್ ಮಾಡೋಕ್ಕಾಗತ್ತಾ?
ಆ, ಬಾಮ್ಮ.
ಏನಾಯ್ತು ಅಂಕಲ್?
ಅಲ್ಲಿ ನೋಡು, ನಮ್ಮನ್ನೊಬ್ಬ ಫಾಲೋ ಮಾಡ್ಕೊಂಬರ್ತಾವನೆ. ಇಳಿಯಮ್ಮ, ಏನಂತ ನೋಡೋಣ. ಯಾಕಪ್ಪ ನಮ್ಮನ್ನೇ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ಯಾ? ಯಾರು ನೀನು?
ಅಂಕಲ್, ಇವ್ರು ನಂಗೆ ಗೊತ್ತಿರೋರೆ. Hi sir.
Hi.
ಏನ್ ಸರ್, ನಮ್ ಹಿಂದೆನೇ ಬರ್ತಿದ್ದೀರಾ?
ಅದು ಇಲ್ಲೇ ನಮ್ಗೆ ಗೊತ್ತಿರೋರೊಬ್ರನ್ನ ಭೇಟಿಯಾಗೋದಕ್ಕೆ ಹೋಗ್ತಿದ್ದೆ.
ಓ
ಆಗ ಸಡನ್ನಾಗಿ ನೀವು ಬರೋದನ್ನ ನಾನು ನೋಡಿದೆ, ಅದಕ್ಕೆ ಮಾತಾಡಬೇಕು ಅಂತ ಬಂದೆ.
ಓ
ನಿಮ್ಮ ಮನೆ ಎಲ್ಲೇ ಇರೋದಾ?
ಇಲ್ಲ ಸರ್, ಇನ್ನೂ 2 ಕಿಲೋಮೀಟರ್ ಹೋಗ್ಬೇಕು.
ಓ, ಅವತ್ತೇ ನಿಮ್ಮ ಅಪ್ಪನ ಹತ್ರ ನೋಡಿದೆ, ಅವತ್ತೇ ನಿಮ್ಮ ಜೊತೆ ಮಾತಾಡೋಣ ಅನ್ಕೊಂಡೆ, ಆದರೆ ಆಗಲಿಲ್ಲ.
ಅದೇ ಮಾತಾಡಿದ್ರಲ್ಲ.
ಅದಲ್ಲ ಕಣ್ರಿ.
ಏನಮ್ಮ ಇದು? ಯಾರಮ್ಮ ಇವರು?
ಹೇಳ್ತೀನಿ ಹೇಳ್ತೀನಿ.
ಬನ್ನಿ ಟೀ ಕುಡಿಯಕ್ಕೆ ಹೋಗೋಣ.
ಅಯ್ಯಯ್ಯೋ, ನಂಗೆ ಟೀ ಕುಡಿಯೋ ಅಭ್ಯಾಸ ಇಲ್ಲ. ಅವತ್ ತಲೆನೋವ್ತಿತ್ತು, ಅದಕ್ಕೆ ಟೀ ಕುಡ್ದೆ. ತಲೆನೋವು ಬಂದ್ರೆ ಮಾತ್ರ ಟೀ ಕುಡಿತೀನಿ.
ಓ,
ನೀವು ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಅನ್ಕೋ, ನಿಜವಾಗ್ಲೂ ತಲೆನೋವು ಬಂದ್ಬಿಡುತ್ತೆ. ಆವಾಗ ಟೀನೇ ಕುಡಿಬೇಕು.
ಸುಮ್ನಿರಿ ಅಂಕಲ್.
ಮತ್ತಿನ್ನೇನಮ್ಮ, ಹಿಂಗೆ ನಡು ರೋಡಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ತಲೆನೋವು ಮಾತ್ರ ಅಲ್ಲ, ತಲೆ ಸುತ್ತ ಕೂಡ ಬರುತ್ತೆ.
ಏನ್ರಿ ನಿಮ್ಮ ಅಂಕಲ್ ಈ ಥರ ಮಾತಾಡ್ತಿದ್ದಾರೆ?
ತಮ್ಮ, ಟೈಮ್ ಆಯ್ತು, ನಾವಿನ್ನ ಹೊರಡ್ತೀವಿ.
ಅಯ್ಯೋ ಇರಿ ಅಂಕಲ್,
ಏನು ಏನಾದ್ರೂ ಹೇಳ್ಬೇಕಿತ್ತಾ?
ನೀವು ಯಾವತ್ತೂ ಒಬ್ಬೊಬ್ಬರೇ ಓಡಾಡಲ್ವಾ? ಲಾಸ್ಟ್ ಟೈಮ್ ನಿಮ್ಮ ಅಪ್ಪನ ಜೊತೆ ಬಂದಿದ್ರಿ, ಇವತ್ತು ನೋಡಿದ್ರೆ ಈ ಮೀಸೆ ಅಂಕಲ್ ಜೊತೆ ಬಂದಿದ್ದೀರಾ.
ತಮ್ಮ.
ಸರಿ ಓಕೆ, ನೀವು ಹೋಗಿ ಬನ್ನಿ. ಮೀಸೆ ಅಂಕಲ್ಗೇನೋ ಮುಖ್ಯವಾದ ಕೆಲಸ ಇರ್ಬೇಕನ್ಸುತ್ತೆ, ಗುರಾಯಿಸ್ತಿದ್ದಾರೆ.
ಅವರು ಮನ್ಸಲ್ಲೇ ಅನ್ಸಿದ್ದೆಲ್ಲ ಹೇಳ್ತಾರೆ, ಮನ್ಸಲ್ಲೇನೂ ಇಟ್ಕೊಳ್ಳಲ್ಲ. ತಪ್ಪಾಗಿ ಅನ್ಕೋಬೇಡಿ.
ಹಾಂ, it's okay, ಅದೇನು ಪರವಾಗಿಲ್ಲ
ಬರ್ತೀನಿ
ಅಂಕಲ್, ಬಾಯ್.
ಅಂಕಲ್, ಬನ್ನಿ.
ಮನ್ಸಲ್ಲಿರೋದನ್ನು ಹೇಗಾದರೂ ಮಾಡಿ ಹೇಳಬೇಕು ಅಂತಂದರೆ ಒಂದು ಅಪ್ಪನ ಜೊತೆ ಬರ್ತಾಳೆ, ಇಲ್ಲಾಂದ್ರೆ ಮೀಸೆ ಅಂಕಲ್ ಜೊತೆ ಬರ್ತಾಳೆ. ಹೆಂಗಪ್ಪ ಹೇಳೋದು? ಛೇ.
ಅರುಣ್,
ಏನಮ್ಮ?
ನಮ್ ಪಕ್ಕದ ಮನೆ ಲೀಲಾ ಇದ್ದಾಳಲ್ಲ, ಅವಳು ಹೊಸದೊಂದು ಓಲೆ ತಗೊಂಡಿದ್ದಾಳೋ, 2 ಲಕ್ಷ ಅಂತೆ.
ಹೌದು.
ನನ್ನ ಹತ್ರ ಜಂಬ ಕೊಚ್ಕೊಂತಾಳೋ.
ಅದಕ್ಕೇನಮ್ಮ?
ನಂಗೆ ತುಂಬಾ ಯೋಚನೆ ಆಯ್ತು ಕಣೋ.
ಏನಕ್ಕಮ್ಮ ಹಂಗೆ?
ನಾವ್ ಹೇಗಿದೀವೋ ಅದು ಗೊತ್ತಾದ್ರೆ ಅವಳು ನಮ್ ಕಾಲ್ ಧೂಳ್ಗೂ ಸಮ ಅಲ್ಲ. ಆದ್ರೆ ನನ್ನನ್ನೇ ಕೀಳಾಗಿ ನೋಡ್ತಾಳ್ ಕಣೋ.
ಅದಕ್ಕೆ ಯಾಕಮ್ಮ ಅವ್ರು ಹಂಗೆ ನೋಡಬೇಕು?
ನನ್ನ ಹತ್ರ ಹಾಗೆಲ್ಲ 2 ಲಕ್ಷದ ಓಲೆ ಇಲ್ವಲ್ಲೋ, ಅದಕ್ಕೆ ಅಂತಾನೆ.
ಏನಮ್ಮ ನೀನು, ನಿನಗೇನಮ್ಮ ಸಮಸ್ಯೆ?
ನನ್ಗೂ ಅಂತದೇ ಓಲೆ ತಗೋಬೇಕು ಅಂತ ಆಸೆ ಕಣೋ. ಅದಕ್ಕೆ ಅಂತ ಅಲ್ಲ, ಅವಳಿಗೋಸ್ಕರನೇ. ಅವಳ ಬಾಯಿ ಮುಚ್ಚಿಸ್ಬೇಕಲ್ವಾ, ಅದಕ್ಕೆ ಅಂತ ಕೇಳ್ತಿದ್ದೀನಿ.
ಅಮ್ಮ, ಬೇರೆಯವ್ರಿಗೋಸ್ಕರ ಬದುಕೋದು ಜೀವನ, ಆದರೆ ಬೇರೆಯವ್ರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದಲ್ಲ.
ಏಯ್, ನಾನೇನ್ ಹೊಟ್ಟೆ ಹೊರ್ಕೋತಾ ಇಲ್ಲ ಕಣೋ, ಅವಳೇನೆ ಯಾವಾಗ್ಲೂ ನನ್ನ ಕೀಳಾಗ್ ನೋಡ್ತಾಳೆ.
ಈಗ ಏನಮ್ಮ ನಿಂಗೆ 2 ಲಕ್ಷ ದುಡ್ಡು ಬೇಕು ಅಷ್ಟೇ ತಾನೇ?
ಹೌದು ಕಣೋ.
ಸರಿ ತಗೋ. ಏನಮ್ಮ ಇಷ್ಟು ದಿನ ನನ್ನ ಕೇಳಿ ನೀನು ದುಡ್ಡನ್ನ ಖರ್ಚು ಮಾಡಿದ್ಯಾ?
ಅದಕ್ಕಲ್ಲ ಕಣೋ, ಮನೆ ಖರ್ಚು ಅಂದ್ರೆ ನಿನಗೆ ಹೇಳ್ದೇನೆ ನಾನು ಎಲ್ಲ ಖರ್ಚು ಮಾಡ್ಬಿಡ್ತೀನಿ. ಈ ಥರ ನನ್ನ ಪರ್ಸ್ನಲ್ ಯೂಸ್ಗೆ ಬೇಕಾಗಿರೋ ಹಣನ ನಿನ್ನತ್ರ ಹೇಳಿ ತಾನೇ ತಗೋಬೇಕು.
ಅಮ್ಮ, ನೀನು ಬೇರೆ ಕುಟುಂಬ ಬೇರೆನಾ? ಯಾವಾಗ ನಿನಗೆ ದುಡ್ಡು ಬೇಕಾಗುತ್ತೋ, ಎಷ್ಟೆಲ್ಲ ನಿನಗೆ ಹಣ ಬೇಕಾಗುತ್ತೋ ತಗೊಂಡು ಖರ್ಚು ಮಾಡ್ಕೋ. ನನ್ನ ಹತ್ರ ಎಲ್ಲ ಪರ್ಮಿಷನ್ ಕೇಳಬೇಡಮ್ಮ.
ಹಾಗ್ ಬಾ ದಾರಿಗೆ. ನನ್ ಮುದ್ದು ಮಗ ಅಂದ್ರೆ ಮುದ್ದು ಮಗ. ಇದೇ ಥರ ನಿನ್ನತ್ರ ಇರೋ ಎಲ್ಲನೂ ಕಿತ್ಕೊಂಡು ನಿನ್ನನ್ನ ಭಿಕ್ಷುಕನನ್ನಾಗಿ ಮಾಡ್ತೀನಿ. ಹಲೋ ಹಲೋ, ಯಾರದು? ಹಲೋ, ಯಾರು ಅಂತ ಕೇಳ್ತಿದ್ದೀನಲ್ಲ. ಫೋನ್ ಮಾಡಿ ಸುಮ್ಮನೆ ಇದ್ರೆ ಏನ್ರಿ ಅರ್ಥ? ಫೋನ್ ಇಡ್ರಿ.
ಕಮಲ, ಕಮಲ, ಕಮಲ,
ನೀನ್ ಯಾಕೆ ನನಗೆ ಫೋನ್ ಮಾಡ್ದೆ? ನನ್ ಫೋನ್ ನಂಬರ್ ನಿನ್ಗೆ ಹೇಗಯ್ಯ ಗೊತ್ತಾಯ್ತು? ಛೀ, ಫೋನ್ ಇಡೋ.
ಏ ಕಮಲ, ಫೋನ್ ಇಡ್ಬೇಡ. ಕಮಲ, ನನ್ ಮೇಲೆ ನೀನ್ ಕೋಪ ಮಾಡ್ಕೊಂಡಿರೋದು ನ್ಯಾಯನೇ. ನಾನ್ ಮಾಡಿದ್ದು ತಪ್ಪೇ ಕಣಮ್ಮ.
ಛೀ, ನಿನ್ ತಂಟೆನೆ ಬೇಡ ಅಂತ ತಾನೆ ನಾನು ನನ್ ಮಗ ದೂರ ಹೋಗಿ ಬಾಳ್ತಿರೋದು. ಈಗ ಯಾಕೆ ಸುಮ್ನೆ ಆದ್ರೂ ನಮ್ ಜೀವನ ಹಾಳ್ ಮಾಡಕ್ ಬರ್ತಿದ್ಯಾ? ಇಷ್ಟು ವರ್ಷದಿಂದ ಬಿಟ್ಟು ಹೋಗಿದ್ದೆ, ನಿನ್ನ ಹತ್ರ ನಾನ್ ಯಾವ್ದಾದ್ರೂ ಸಹಾಯ ಕೇಳ್ಕೊಂಡ್ ಬಂದಿದ್ನಾ? ಇಲ್ಲ ನನ್ ಮಗ ಏನಾದ್ರೂ ನಿನ್ ಹತ್ರ ಬಂದಿದ್ನಾ?
ಕಮಲ, ಏನ್ ಕಮಲ, ನನ್ ಮಗ ನನ್ ಮಗ ಅಂತ ಹೇಳ್ತಿದೀಯಾ? ಅವ್ನು ನನಗೂ ಮಗ ಅಲ್ವೇನಮ್ಮ?
ಛೀ, ಅದನ್ ಹೇಳಕ್ ನಿನ್ಗೆ ಹೇಗ್ ಮನ್ಸ್ ಬಂತು? ಇಲ್ ನೋಡು, ನಿನ್ಗೂ ನಮ್ಗೂ ಯಾವ್ದೇ ಸಂಬಂಧ ಇಲ್ಲ ಇನ್ಮೇಲ್, ತಿಳಿತಾ? ಇಷ್ಟು ವರ್ಷ ಗೊತ್ತು ಗುರಿ ಇಲ್ದೇನೆ ಇದ್ಯಲ್ಲ ಹಾಗೆ ಇರು. ಸುಮ್ನಾದ್ರೂ ಫೋನ್ ಮಾಡೋದು ವಿಚಾರ್ಸೋದು ಏನೂ ಬೇಕಾಗಿಲ್ಲ. ನನ್ ಮಗನ್ಗೇನಾದ್ರೂ ಗೊತ್ತಾದ್ರೆ ನಡಿಯೋದೇ ಬೇರೆ.
ಕಮಲ, ಏನ್ ಕಮಲ, ನೀನ್ ಹೀಗೆಲ್ಲ ಮಾತಾಡ್ತಿದೀಯಾ?
ಮತ್ ಹೇಗಯ್ಯ ಮಾತಾಡ್ಬೇಕು? ಇಷ್ಟು ದಿನ ಇಲ್ದೇನೆ ಇವಾಗ ಮಾತ್ರ ಯಾಕಯ್ಯ ಫೋನ್ ಮಾಡ್ತೀಯಾ? ಏನಕ್ ನಮಗ್ ತೊಂದ್ರೆ ಕೊಡ್ತೀಯಾ? ಮೊದ್ಲು ಫೋನ್ ಇಡಪ್ಪ. ಇನ್ಮೇಲೆ ಮರ್ತು ಕೂಡ ನನಗ್ ಫೋನ್ ಮಾಡ್ಬಿಡ್ಬೇಡ.
ಕಮಲ,
ಛೀ, ನನ್ ಹೆಸರನ್ನ ಮತ್ತೆ ಮತ್ತೆ ಹೇಳ್ಬೇಡ. ಹಾಗೇನಾದ್ರೂ ನೀನ್ ಹೇಳಿದ್ರೆ ಬೆಂಕಿ ಎತ್ಕೊಂಡು ನನ್ ಕಿವಿಗ್ ಹಾಕ್ದಾಗತ್ತೆ. ಇಲ್ ನೋಡು, ನನಗ್ ಗೊತ್ತಿರೋ ಹಾಗೆ ನೀನ್ ಯಾರೋ ನಾವ್ ಯಾರೋ. ಒಡ್ದೋದ್ರೆ ಗಾಜ್ ಕೂಡ ಅಂಟಿಸ್ಬಹುದು, ಆದ್ರೆ ನಿನ್ ಸಂಬಂಧ ಅಂತೂ ನಮ್ಗ್ ಅಂಟ್ಕೊಳ್ಳೋದಿಲ್ಲಯ್ಯ. ಅಂಟ್ಸೋದಕ್ಕೂ ಬರ್ಬೇಡ. ಫೋನ್ ಇಡಯ್ಯ.
ಕಮಲ.
ಮೊದ್ಲು ಕೆಳಗಡೆ ಹೋಗಿ ಆ ಫೋಟೋ ಕಿತ್ತಾಕ್ಬೇಕು.
ಏನಮ್ಮ, ಯಾವುದೋ ಫೋಟೋ ಹರಿದಾಕಿದ್ದೀರಾ?
ಅದು ಕಸದಲ್ಲಿ ಹಾಕೋದಪ್ಪ, ಹಳೆ ಫೋಟೋ, ಅದಕ್ಕೆ ಹರಿದಾಕ್ಬಿಟ್ಟೆ.
ಓಹ್ ಓಕೆ, ಸರಿ ಅಮ್ಮ, ಬಾಯ್.
ಹ್ಮ್.
ಏನು ಏನಾದ್ರೂ ಹೇಳ್ಬೇಕಿತ್ತಾ?
ತಮ್ಮ, ಟೈಮ್ ಆಯ್ತು, ನಾವಿನ್ನ ಹೊರಡ್ತೀವಿ.
ಸರಿ, ಓಕೆ ಸರಿ, ಓಕೆ, ನೀವು ಹೋಗಿ ಬನ್ನಿ ಬನ್ನಿ. ಮೀಸೆ ಅಂಕಲ್ಗೇನೋ ಮುಖ್ಯವಾದ ಕೆಲಸ ಇರ್ಬೇಕನ್ಸುತ್ತೆ, ಗುರಾಯಿಸ್ತಿದ್ದಾರೆ.
ಛೇ, ಅವ್ರೇನೋ ಮಾತಾಡಕ್ ಬಂದ್ರು, ಆದ್ರೆ ನಮ್ಮ ಅಂಕಲ್ ಅವ್ರನ್ನ ಮಾತಾಡಕ್ಕೆ ಬಿಟ್ಟಿಲ್ಲ. ಪಾಪ ಅವರು ಏನ್ ಮಾತಾಡಕ್ ಬಂದ್ರು ಅಂತಾನೆ ಗೊತ್ತಾಗ್ಲಿಲ್ಲ. ಛೇ, ಏನಕ್ಕೆ ಅಂಕಲ್ ಆ ಥರ ಮಾಡಿದ್ರು ಅಂತಾನೆ ಗೊತ್ತಾಗ್ಲಿಲ್ಲ. ಅಂಕಲ್, ನಿಮ್ಮನ್ನೇ ನೆನೆಸ್ಕೊತಿದ್ದೆ ಅಂಕಲ್, ನೀವೇ ಫೋನ್ ಮಾಡ್ಬಿಟ್ರಿ.
ಏನಮ್ಮ, ನನ್ ಬಗ್ಗೆ ಯೋಚನೆ ಮಾಡ್ತಿದ್ದ?
ಹೌದು ಅಂಕಲ್, ಏನೇ ಆದ್ರೂ ನೀವವ್ರನ್ನ ಆ ಥರ ಮಾತಾಡ್ಬಾರ್ದಿತ್ತು.
ನಾನೇನಮ್ಮ ಮಾತಾಡ್ದೆ? ಯಾರ ಬಗ್ಗೆ ನೀನು ಮಾತಾಡಿಲ್ವಲ್ಲ?
ಅದೇ ಅಂಕಲ್, ಬೆಳಗ್ಗೆ ನೀವೊಬ್ಬರನ್ನ ನೋಡಿ ಮಾತಾಡ್ಸಿದ್ರಲ್ಲ, ಅವ್ರನ್ನ ಹೇಳ್ತಿದ್ದೀನಿ.
ಓ, ಯಾರಮ್ಮ ಅವರು?
ಅವರು ಅವ್ರ ಹೆಸ್ರೆಲ್ಲ ನಂಗೆ ಗೊತ್ತಿಲ್ಲ ಅಂಕಲ್.
ಏನಮ್ಮ ಹೇಳ್ತಾ ಇದೀಯಾ? ಹೆಸರು ಗೊತ್ತಿಲ್ವಾ?
ಅವ್ರತ್ರ ಹೆಸ್ರು ಏನಂತ ಕೇಳಕ್ಕಾಗತ್ತಾ ಅಂಕಲ್?
ಏನೋ ಹೋಗಮ್ಮ, ಆದ್ರೆ ಯಾರೇ ಆಗಿದ್ರು ಈ ಥರ ಒಂದು ಹುಡುಗಿನ ಫಾಲೋ ಮಾಡ್ಕೊಂಬಾರ್ದು ತಪ್ಪಮ್ಮ. ಅದು ಮಾತ್ರ ಅಲ್ಲಮ್ಮ, ರೋಡಲ್ಲಿ ನಿಂತ್ಕೊಂಡು ಮಾತಾಡೋದು ತಪ್ಪು. ಅರುಣ್ ಸರ್ ಬೇರೆ ನಿನ್ನ ನೋಡ್ಕೊಂಡು ಹೋಗಿದಾರಲ್ಲ, ಯಾರಾದ್ರೂ ನೀನ್ ರೋಡಲ್ಲಿ ನಿಂತು ಮಾತಾಡ್ತಿರೋದನ್ನ ನೋಡಿ ಅವ್ರಿಗೋಗಿ ಹೇಳಿದ್ರೆ ಅವರು ತಪ್ಪಾಗಿ ತಿಳ್ಕೊಂತಾರಲ್ವಾ? ಈ ಕಾಲದಲ್ಲಿ ಒಳ್ಳೇದ್ ಮಾಡೋರ್ಗಿಂತ ಕೆಟ್ಟದ್ ಮಾಡೋರೇ ಜಾಸ್ತಿ ಅಮ್ಮ. ಅದಕ್ಕಾಗಿ ಹೇಳ್ತಾ ಇದ್ದೀನಿ.
ಗೊತ್ತಿಲ್ಲ ಅಂಕಲ್. ಅದಕ್ಕೆ ಅಂತ ಕಷ್ಟದಲ್ಲಿ ಸಹಾಯ ಮಾಡ್ದವ್ರನ್ನ ಅವಮಾನ ಮಾಡಕ್ಕಾಗತ್ತಾ ಅಂಕಲ್?
ಸರಿ ಸರಿ ಬಿಡಮ್ಮ, ನಾನೇನು ತುಂಬ ಓವರಾಗಿ ಮಾತಾಡಿಲ್ಲ. ಅವ್ರು ಫೀಲ್ ಮಾಡ್ತಾ ಇದ್ದಾರೋ ಇಲ್ವೋ, ನೀನ್ ಫೀಲ್ ಮಾಡ್ತಾ ಇದೀಯಮ್ಮ. ಬೇಕಿದ್ರೆ ಅವ್ರ ನಂಬರ್ನ ನನಗೆ ಕೊಡು, ನಾನು ಕ್ಷಮೆ ಕೇಳ್ತೀನಿ.
ಫೋನ್ ನಂಬರೆಲ್ಲ ನಂಗೆ ಗೊತ್ತಿಲ್ಲ ಅಂಕಲ್.
ಏನಮ್ಮ ಅದು, ಅವ್ರ ಹೆಸರು ಗೊತ್ತಿಲ್ಲ ಅಂತಿದ್ಯಾ, ಫೋನ್ ನಂಬರು ಗೊತ್ತಿಲ್ಲ ಅಂತ ಇದ್ಯಾ?
<laughs>
ಅಮ್ಮ, ಇನ್ಮೇಲೆ ಎಲ್ಲಾದ್ರೂ ಅವ್ರನ್ನ ನೋಡಿದ್ರೆ ನಾನು ಕ್ಷಮೆ ಕೇಳ್ತೀನಮ್ಮ, ಸರಿನಾ?
ಸರಿ ಅಂಕಲ್. ಮತ್ತೆ ನೀವು ಸಾರಿ ಕೇಳಬೇಕು ಅಂತ ನಿಮ್ ಮೀಸೆ ತಿರುಗಿಸಿ ಅವ್ರನ್ನ ಹೆದರ್ಸ್ಬಿಡ್ಬೇಡಿ. <laughs>
<laughs> ಏನಮ್ಮ ನೀನು?
ಸರಿ ಅಂಕಲ್, ಫೋನ್ ಇಡ್ತೀನಿ.
ಎಲ್ಲ ಕರೆಕ್ಟ್ ಆಗಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಏ ಮುಂದೆ ನೋಡಿ, ಮುಂದೆ ನೋಡಿ, ಮತ್ತೆ ಬೆದಕಿದ್ದೀರಾ?
ಯಾಕೆ ನಂಗೆ ಬರೀ ಅವ್ರದ್ದು ಯೋಚನೆ ಆಗ್ತಿದೆಲ್ಲ?